JAGATI JAGATI.
ಜೈ ಶ್ರೀರಾಮ್. JAGATI ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಶಿರಸಿ ಸಮೀಪದ ಕಲ್ಗಾರೊಡ್ಡು ಅನ್ನುವ ಹಳ್ಳಿಯಲ್ಲಿ ವನಿತಾ ಭಟ್ ಅವರ ಮನೆಯ ಅಂಗಳದಲ್ಲಿದ್ದೇವೆ. ತುಂಬಾ ಡೇರೆ ಕೃಷಿಯನ್ನು ಮಾಡಿ ಎಲ್ಲ ಕಡೆ ಹೆಸರು ಮಾಡಿದ್ದಾರೆ. ಅವರನ್ನ ಮಾತನಾಡಿಸೋಣ ಬನ್ನಿ.
ನಮಸ್ತೆ ವನಿತಾ ಭಟ್ ಅವರೇ, ನಮ್ಮ JAGATI ಚಾನೆಲ್ಗೆ ನಿಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ನೀವೊಬ್ಬ ತುಂಬು ಕುಟುಂಬದ ಗೃಹಿಣಿಯಾಗಿ, ಒಂದು ಅವಿಭಕ್ತ ಕುಟುಂಬದ ಗೃಹಿಣಿಯಾಗಿ ಹಲವಾರು ಹವ್ಯಾಸಗಳನ್ನು ಇಟ್ಟುಕೊಂಡಿದ್ದೀರಾ. ಮುಖ್ಯವಾಗಿ ನಾವು ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಕಾರಣ ನೀವು ಬೆಳೆದಿರುವಂತ ಡೇರೆ ಕೃಷಿ ತುಂಬಾ ಅಪರೂಪ. ಎಲ್ಲೆಲ್ಲೋ ಒಂದೊಂದು ಕಡೆ ಕಾಣಸಿಗುವಂತ ಒಂದು ಡೇರೆ ಹೂವಿನ ಒಂದು ಕೃಷಿ, ಒಂದು ಅದ್ಭುತವಾದ ಕೃಷಿಯನ್ನ ನೀವು ಮಾಡಿದ್ದೀರಿ.
ಹ್ಮ್
ಅದ್ರ ಬಗ್ಗೆ ನಾವು ತಿಳ್ಕೊಂಡಂತ ಬಂದಿದ್ದೇವೆ, ತಿಳಿಸ್ಕೊಡ್ತೀರಾ?
ಓಕೆ.
ನೀವು ಈ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಹೂವಿನ ಗಿಡ ಅಂದ್ರೆ ತುಂಬಾ ಆಸಕ್ತಿ ಇರ್ತದೆ.
ಹ್ಮ್
ಆದ್ರೆ ಆ ಆಸಕ್ತಿ ಇಷ್ಟರ ಮಟ್ಟಿಗೆ ಬೆಳವಣಿಗೆ ಆಗೋದು ತುಂಬಾ ಅಪರೂಪ. ನಿಮ್ಮನೆ ಅಂಗಳ ನೋಡಿದ್ರೆ ಒಂದು ದೊಡ್ಡ ಹೂದೋಟಕ್ಕೆ ಬಂದಂತ ಅನುಭವ.
ಹ್ಮ್
ಆ ಈ ಹೂವಿನ ಇಷ್ಟು ದೊಡ್ಡ ಹೂವಿನ ಒಂದು ಕೃಷಿಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಹೇಗಾಯ್ತು? ಆ ಆಸಕ್ತಿ ಹೇಗ್ ಬಂತು ನಿಮ್ಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡುವಂತ ಆಸಕ್ತಿ?
ನನಗೆ ಹೂವು ಅಂದರೆ ಇಷ್ಟ. ನಾನು ಸಾಮಾನ್ಯವಾಗಿ ಯಾವಾಗೂ ಸಾ ಅಂದ್ರೆ ನನ್ನ ಇಪ್ಪತ್ತೈದನೇ ವರ್ಷ ಇದು.
ಹ್ಮ್
ಇಪ್ಪತ್ತೈದು ವರ್ಷದಿಂದನೂ ಹೂವಿನ ಗಿಡವನ್ನು ಡೇರೆ ಮಾಡಬೇಕು ಅಂತಂಗೆ ಖುಷಿಗಾಗಿ ಮಾಡಿದ್ದು ಸ್ಟಾರ್ಟಿಂಗ್. ಅದು ಮಾಡ್ತಾ ಎಲ್ಲರೂ ನನಗೆ ನೆಂಟರಲ್ಲಿ ಕೊಟ್ಟರು, ಕೆಲವು ಸಂಬಂಧಿಕರು ಕೊಟ್ಟರು, ಆಮೇಲೆ ಸ್ನೇಹಿತರು ಕೊಟ್ಟರು, ಪಕ್ಕದ ಮನೆಯವ್ರು ಕೊಟ್ಟರು, ನಮ್ಮ ಕುಟುಂಬದವರೇ ಕೊಟ್ಟರು, ಮಾಡು ಮಾಡು ನೀ ಮಾಡು ನೀ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಾಡಿ ಮಾಡಿ ಈ ಪ್ರಮಾಣಕ್ಕೆ ಬೆಳೀತದೆ ಅಂತ ನನಗೂ ಗೊತ್ತಾಗ್ಲಿಲ್ಲ, ಇವಾಗ ಗೊತ್ತಾಯ್ತು.
ಇದ್ರನ್ನ ಉದ್ಯಮವಾಗಿ ಹೆಂಗ್ ತಗೊಂಡ್ರಿ? ಅಂದ್ರೆ ನಿಮ್ಗೆ ಮೊದ್ಲಿಂದ ಏನು ಆಸಕ್ತಿ ಇರ್ಲಿಲ್ಲ, ನೀವು ಹವ್ಯಾಸಕ್ಕಾಗಿ ಮಾಡಿದ್ದು ಅಂತ.
ಹವ್ಯಾಸಕ್ಕಾಗಿ ಮಾಡಿದ್ದು,
ಹಾ, ಆಮೇಲೆ ನೀವು ಇದ್ರನ್ನ ಈಗೆಲ್ಲ ಜನ ಬಂದು ತಗೊಂಡು ಹೋಗ್ತಾರೆ, ನನಗೆ ತಿಳಿದ ಮಟ್ಟಿಗೆ ಇದ್ರಲ್ಲಿ ಒಂದು ಕೃಷಿನೂ ಮಾಡ್ತೀರಾ ನೀವು. ಅಂದ್ರೆ ಇದ್ರನ್ನ ವ್ಯಾಪಾರ ಮಾಡಿ ಅದರಿಂದ ಬಂದ ದುಡ್ಡನ್ನ ಇದಕ್ಕೆ ತೊಡಗಿಸ್ತೀರಾ ಅಂತ ನಾನು ಕೇಳ್ಪಟ್ಟೆ. ಅದು ಹೇಗೆ ಇದಾಯ್ತು ನಿಮ್ಗೆ?
ನಾನು ಹವ್ಯಾಸಕ್ಕಾಗಿಯೇ ಮಾಡಿದ್ದು ಇಷ್ಟು ವರ್ಷನೂ.
ಹ್ಮ್
ಇವಾಗ ಈಗ ಅದು ಐನೂರು ಗಿಡ ಇದ್ದಿದ್ದು ಸಾವಿರ ಗಿಡದವರೆಗೆ ಆಯ್ತು, ಸಾವಿರ ಇದ್ದಿದ್ದು ಹನ್ನೆರಡು ನೂರ ಆಯ್ತು.
ಹ್ಮ್
ಅಷ್ಟೆಲ್ಲ ನನ್ನ ಹತ್ರ ಮೇಂಟೈನ್ ಮಾಡೋಕೆ ಆಗೋದಿಲ್ಲ ಅಂತ ಈಗ ಒಂದೊಂದು ಜಾತಿದು ಐದು ಗಿಡನೋ ಆರು ಗಿಡನೋ ಇಟ್ಕೊಂಡು ಅದಕ್ಕೂ ಮಿಕ್ಕಿದ್ದನ್ನ ಆ ಟೈಮ್ನಲ್ಲಿ ಮಾತ್ರ ಕೊಡ್ತೇನೆ.
ಹ್ಮ್ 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 ಕೊಡ್ತೇನೆ.
ಎಲ್ಲ ಟೈಮ್ನಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವರು ಗಡ್ಡೆ ಕೇಳ್ತಾರೆ, ಗಡ್ಡೆ ಕೊಡ್ಲಿಕ್ಕೆ ಆಗೋದಿಲ್ಲ. ಹಿಳ್ಳನ್ನ ನಾನು ಸಾಮಾನ್ಯ ನಾನು ಈ ಜೂನ್ ಎಂಡಿಗೆ ಗಿಡ ಹೊರಗಿಡೋದು ಗಡ್ಡೆನ, ಆಮೇಲೆ ಜುಲೈ ತಿಂಗಳಲ್ಲಿ ಕೊನೆಗೆ ಹಿಳ್ಳು ಬರ್ತದೆ.
ಹ್ಮ್ ಹ್ಮ್
ಈ ಡೇರೆ ಮೇಳಕ್ಕೆ ಅಂತ ಒಯ್ತೇನೆ. ಈಗ ಒಂದು ಎರಡು ವರ್ಷ ಆಯ್ತು, ಎರಡು ಮೂರು ವರ್ಷ ಆಯ್ತು.
ಹ್ಮ್ ಅಲ್ಲ, ಈಗ ನೀವು ಜೂನ್ ಅಲ್ಲಿ ಅದನ್ನ ಹೊರಗೆ ಹಾಕ್ತೀರಿ.
ಜೂನ್ ಕೊನೆಗೆ ಇಡ್ತೇನೆ.
ಹಾ, ಅದು ಮೊಳಕೆ ಆಗ್ತದೆ, ಹೂ ಇದಾಗ್ತದೆ.
ಹಾ, ಮೊಳಕೆ ಆಗಿ ಆಮೇಲೆ
ಈಗ ನಿಮ್ಮ ಹತ್ರ ತಗೊಳ್ಳಿಕ್ ಬರೋರು ಯಾವ ತಿಂಗಳಲ್ಲಿ ಬಂದ್ರೆ ಉಪಯುಕ್ತ ಅದು?
ಆಗಸ್ಟ್ ತಿಂಗಳಲ್ಲಿ ಬಂದ್ರೆ ಉಪಯುಕ್ತ.
ಹ್ಮ್, ಆ ನಂತರ ಬಂದ್ರೆ ನಿಮ್ಗೆ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ, ಕಷ್ಟ ಆಗ್ತದೆ. ಅಥವಾ ಜುಲೈ ಎಂಡ್ ಆಗಸ್ಟ್ ಫಸ್ಟ್ ವೀಕ್ನೊಳಗೆ ಬಂದ್ರೆ ನಾನು ಗಿಡನ್ನು ಕೊಡ್ಬೋದು ಅಥವಾ ಹಿಳ್ಳನ್ನು ಮರಿಯನ್ನಾದ್ರೂ ಕೊಡ್ಬೋದು.
ಹ್ಮ್ ಹ್ಮ್ ಕೊಡ್ಬೋದು,
ಆಮೇಲೆ ಬಂದ್ರೆ ಅದು ಏನು ಸಿಗೋದಿಲ್ಲ, ಎಲ್ಲರೂ ಬಂದು ಒಯ್ದು ಬಿಡ್ತಾರೆ, ಎಲ್ಲರಿಗೂ ಪೂರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಒಯ್ದು ಬಿಡ್ತಾರೆ. ಮತ್ತೆ ಗಿಡನೂ ದೊಡ್ಡಾಗಿರ್ತದೆ.
ಹಾ, ಆಗ್ತದೆ. ಹಾ, ನನ್ನ ಹತ್ರ ಅಷ್ಟೊಂದು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಕೊಟ್ಟಿದ್ದು.
ಕೊಟ್ಟೆ.
ಹ್ಮ್ ಅಂದ್ರೆ ಹವ್ಯಾಸಕ್ಕಾಗಿ ಇಡೀ ಅಂಗಳ ತುಂಬ ಇಟ್ಕೊಂಡು ಉಳಿದಿದ್ದನ್ನು ನಾನು ಕೊಡ್ತೇನೆ.
ಹ್ಮ್ ಈಗ ನೀವು ಜೂನಲ್ಲಿ ಗಡ್ಡೆಯನ್ನು ಹೊರಗಡೆ ಇಡ್ತೀರಾ ಅಂತ ಹೇಳ್ತೀರಾ, ಆದ್ರೆ ಅದ್ರ ಸಂರಕ್ಷಣೆ ಬಗ್ಗೆ ಹೇಳಿ.
ಹಾ,
ಅಂದ್ರೆ ಈಗ ಹೂ ಬಿಡುತ್ತೆ, ಈ ಹೂ ಬಿಡೋ ಸೀಸನ್, ಹೂ ಬಿಟ್ಟ ನಂತರ ಅದ್ರನ್ನ ಪೋಷಣೆ ಮಾಡ್ಬೇಕಲ್ಲ, ಈಗ ಮುಂದಿನ ವರ್ಷ ಸಸಿ ಆಗ್ಬೇಕಲ್ಲ ನಾವು, ಆ ಪೋಷಣೆ ಹೇಗ್ ಮಾಡ್ತೀರಾ?
ಹ್ಮ್
ಗಡ್ಡೆಗಳನ್ನ ಹೇಗಿಟ್ಟು ಪೋಷಣೆ ಮಾಡ್ತೀರಾ?
ನಾನು ಗಡ್ಡೆಗಳನ್ನು ದೀಪಾವಳಿ ನಂತರ ಸ್ವಲ್ಪ ಅಂದರೆ ನವೆಂಬರ್ ಎಂಡವರೆಗೆ ಬಿಸಿಲಲ್ಲೇ ಇಡ್ತೇನೆ ಚೀಲ್ಗೂಡೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನು ನೆರಳಲ್ಲಿ ನಾನು ಪ ಸೌದೆ ಮನೆಯಲ್ಲೋ ಅಥವಾ ಕೊಟ್ಟಿಗೆ ಮನೆ ಮಾಡ್ನಲ್ಲೋ ಎಲ್ಲೋ ಒಂದು ತಂಪು ಜಾಗದಲ್ಲಿ ಅದನ್ನು ಪಿರಮಿಡ್ ಥರ ಇಟ್ಟು, ಆಮೇಲೆ ನಾನು ಜನವರಿ ನಾನು ಅಡುಗೆ ಕೆಲಸ ಹೋಗುವುದಕ್ಕಾಗಿ ನನಗೆ ಅದೊಂದಕ್ಕಾಗಿ ಒಂದು ಮೀಸಲು ಇಡಲಿಕ್ಕೆ ಆಗುವುದಿಲ್ಲ ಟೈಮನ್ನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನವರಿಂದನೇ ನಾನು ರಿಪೋರ್ಟ್ ಮಾಡಿ ಮತ್ತು ಆ ಕೋಲ್ಡ್ ಜಾಗದಲ್ಲೇ ಇಡ್ತೇನೆ, ತಂಪು ಜಾಗದಲ್ಲಿ.
ಹ್ಮ್ ಓಹೋ ಹ್ಮ್
ಹಾಗೆ ಸಂಸ್ಕಾರ ಮಾಡಿ ಜೂನ್ ಎಂಡಿಗೆ ಹೊರಗಿಡ್ತೇನೆ.
ಅದೇ ಯಾವ್ದ್ರಲ್ಲಿ ಇಡ್ತೀರಾ?
ಚೀಲದಲ್ಲೇ ರಿಪೋರ್ಟ್ ಮಾಡಿ ಸಿಮೆಂಟಿನ ಸಿಮೆಂಟಿನ ಚೀಲದಲ್ಲೇ ಮಾಡ್ತೇನೆ.
ಹಾ, ಓ, ರೀಪಾಟ್ ಸಿಮೆಂಟಿನ ಚೀಲದಲ್ಲಿ.
ಸಿಮೆಂಟಿನ ಚೀಲದಲ್ಲೇ ರಿಪೋರ್ಟ್ ಮಾಡಿ ಮತ್ತೆ ಹಾಗೆ ಇಡ್ತೇನೆ.
ಹ್ಮ್ ಅದಕ್ಕೆ ಏನು ಮಣ್ಣನ್ನು ಹೊರಗಡೆಯಿಂದ ತರ್ತೀರೋ ಇದು? ಯಾಕೆ ಅಂದ್ರೆ ಸಾವಿರಾರು ಗಿಡಗಳು, ಈಗ ನಿಮ್ಮ ಅಂಗಳ ನೋಡಿದ್ರೆ ಗೊತ್ತಾಗ್ತದೆ, ಒಂದು ಲಾರಿಯಷ್ಟು ಮಣ್ಣು ಬೇಕು ಅದಕ್ಕೆ.
ಹೌದು,
ಅದೇ ಹೆಂಗ ತಂದು ಹಾಕ್ತೀರಾ ನೀವು?
ಒಂದು ಲಾರಿ ಒಂದು ಲಾರಿ ಸಾಲದಿಲ್ಲ, ಎರಡು ಲಾರಿ ಬೇಕು ಮಣ್ಣು.
ಹ್ಮ್ ಅಂದ್ರೆ ಇಲ್ಲೇ ಆಗಿದ್ರೆ ದೊಡ್ಡ ಹೊಂಡ ಆಗ್ಬಿಡ್ತದೆ ನೀವು ಪ್ರತಿ ವರ್ಷ ಆಗುತ್ತೆ.
ನಮ್ದೇ ಇಲ್ಲ, ನಮ್ದೇ ಸ್ವಲ್ಪ ಜಾಗದಲ್ಲಿ ಮಣ್ಣನ್ನೇ ನಾನು ಹಾ ತಂದು ಮಾಡ್ತೇನೆ.
ತರ್ಬೇಕು. ನಿಮಗ್ ಸಹಾಯ ಮಾಡೋರು ಇದ್ದಾರ?
ಸಹಾಯ ಹಾ ಮಣ್ಣು ಬೇಕು ಅಂದ್ರೆ ಇಲ್ಲ, ಎಲ್ಲದೂ ನಾನೇ ಸಾಮಾನ್ಯವಾಗಿ, ಇಲ್ಲ ಅಂದ್ರೆ ಕೆಲವೊಂದು ನಮ್ಮ ಯಜಮಾನ್ರ ಹತ್ರ ಮಾಡಿಸ್ಕೊಳ್ತೇನೆ, ನಮ್ಮ ಮನೆಯವ್ರು ನಮ್ಗೆ ಸಹಾಯ ಮಾಡ್ತಾರೆ.
ಆಳುಗಳು ಸಹಾಯ ಮಾಡ್ತಾರ? ಹ್ಮ್ ಮಾಡ್ತಾರೆ.
ಹ್ಮ್ ಸಣ್ಣ ಪುಟ್ಟ ಎಲ್ಲವನ್ನು ಮಾಡ್ಕೊಡ್ತಾರೆ.
ಹ್ಮ್
ಹ್ಮ್ ಆದರೆ ಅದಕ್ಕೆ ಅಂತ ನಾನು ಆಳುಗಳನ್ನ ತಗೊಂಡು ಕೂಲಿ ತಗೊಂಡು ಮಾಡಿಸೋದು ಕಡಿಮೆ, ನಾನೇ ಸ್ವಂತ ಆಗಿ ಮಾಡ್ತೇನೆ.
ಕಡಿಮೆ ನೀವೇ ಮಾಡ್ತೀರಲ್ಲ, ಮಾಡ್ತೀರಿ.
ಹ್ಮ್
ನೀವು ಅಡಿಗೆ ಹೋಗೋದ್ರಿಂದ ಅಂತಂದ್ರೆ, ಯಾಕೆಂದ್ರೆ ನನಗೂ ಸ್ವಲ್ಪ ಗೊತ್ತು, ಆದ್ರೆ ನೀವು ನಿಮ್ ಬಾಯಲ್ಲೇ ಹೇಳ್ಸೋಣ ಅಂತಂದ್ರೆ, ಯಾಕೆಂದ್ರೆ ಅಡಿಗೆ ಹೋಗುದು ಅದೊಂದು ಸಣ್ಣ ಕೆಲಸ ಅಲ್ಲ.
ಹ್ಮ್
ಎಲ್ಲ ವಿಶೇಷ ಆದಾಗ ಹೋಗಿ ಅಡಿಗೆ ಮಾಡಿ ಅಲ್ಲಿ ಬಡಿಸಿ ಬರೋದು ಒಂದು ದೊಡ್ಡ ಕೆಲಸ ಅದು. ಆ ಕೆಲಸವನ್ನು ನಿಭಾಯಿಸ್ತೀರಾ ಅಂತ ಕೇ ಕೇಳಲ್ಪಟ್ಟೆ, ಅಥವಾ ನೀವು ಈಗ ಹೇಳಿದ್ರಿ, ಆದ್ರೆ ಅದ್ ಹೇಗೆ ನಿಭಾಯಿಸ್ತೀರಾ ನೀವು? ಅದ್ ಹೇಗ್ ಶುರುವಾಯ್ತು? ಅಡಿಗೆ ಹೋಗ್ಬೇಕು ಹೇಗ ಅನಿಸ್ತು? ಯಾಕೆಂದ್ರೆ ಈ ತುಂಬು ಕುಟುಂಬದಲ್ಲಿ ನಿಮಗೇನು ಕೆಲಸಕ್ಕೆ ಹೋಗೋ ಅವಶ್ಯಕತೆ ಏನಿಲ್ಲ. ಕೆಲವೊಬ್ಬರು ಏನು ಅವಶ್ಯಕತೆ ಇದ್ದಿರ್ತದೆ, ಜೀವನೋಪಾಯಕ್ಕಾಗಿ ಹೋಗ್ತಾರೆ, ಆದ್ರೆ ನಿಮ್ಗೆ ಆ ಅವಶ್ಯಕತೆ ಇಲ್ಲ. ಆದ್ರೂ ಯಾಕೆ ಅದ್ರನ್ನ ನೀವು ಇಷ್ಟಪಡ್ತೀರಿ?
ಜೀವನಕ್ಕೆ ಅವಶ್ಯಕತೆ ಇದ್ದಂತಲ್ಲ, ನಾವು ಹೋಗ್ಬೇಕು, ಏನಾದ್ರು ಮಾಡ್ಬೇಕು, ಹೊರಗಡೆ ನಾವು ದುಡಿಬೇಕು ಅಂತ.
ಹ್ಮ್ ಹ್ಮ್
ನಾನು ವಿದ್ಯೆ ಕಲ್ತಿದ್ದು ಕಡಿಮೆ ಇದ್ದಕ್ಕೆ ನನಗೆ ಯಾವ ಮಾರ್ಗದಲ್ಲಿ ಹೋಗ್ಲಿಕ್ಕೂ ದಾರಿ ಇಲ್ಲ, ಹಾಗಾಗಿ ಈ ಮಾರ್ಗದಲ್ಲಿ ನಾನು ಹೋದೆ.
ಹ್ಮ್ ಹೌದಾ?
ಹ್ಮ್
ತುಂಬಾ ಒಂದು ಹೆಮ್ಮೆಯ ವಿಷಯ. ಯಾಕೆಂದ್ರೆ ಗೃಹಿಣಿಯರಿಗೆ
ವಿದ್ಯೆ ಕಲ್ತವರಿಗೆ ಎಲ್ಲಾದ್ರೂ ಅವಕಾಶ ಸಿಕ್ಕೇ ಸಿಗ್ತದೆ.
ಹೌದು.
ನಮ್ಗೆ ವಿದ್ಯೆ ಕಲಿಯದವ್ರಿಗೆ ಯಾವ ಅವಕಾಶ? ನಾನು ಮಾಡುವುದು ಅಡುಗೆ ಅಲ್ಲ, ಹಾಗಾದ್ರೆ ಆ ಫೀಲ್ಡಲ್ಲೇ ಮುಂದೋದೆ.
ಹ್ಮ್ ಯಾಕೆಂದ್ರೆ ಈಗ ಮನೇಲಿ ಎಷ್ಟೋ ಮಹಿಳೆಯರು, ಸಾಮಾನ್ಯ ನೂರಕ್ಕೆ ತೊಂಬತ್ ಮಹಿಳೆಯರು ಹೇಳ್ಬೋದು, ಮನೇಲಿ ದಿನದ ಅಡಿಗೆ ಮಾಡೋಕೆ ಸ್ವಲ್ಪ ಬೇಜಾರನ, ಅಯ್ಯೋ ದಿನಾ ಮಾಡಿದ್ದೇ ಮಾಡ್ತಾ ಇರ್ಬೇಕು ಹೇಳಿ. ಆದ್ರೂ ಸಹಿತ ನೀವು ಹೋಗಿ ಮಾಡೋದು ಒಂದು ಗ್ರೇಟ್. ಮತ್ತೆ ಅದ್ರ ಜೊತೆಗೆ ಈ ಪುಷ್ಪ ಕೃಷಿ ಸುಲಭದ ಮಾತಲ್ಲ, ತುಂಬಾ ಒಂದು ಹೆಮ್ಮೆಯ ವಿಷಯ.
ಇದು ಒಂದು ಹವ್ಯಾಸ.
ಹ್ಮ್ ಈಗ ನೀವು ಇಷ್ಟೊಂದು ಸಸಿಗಳನ್ನು ಮಾಡಿದ್ದೀರಿ, ಸಾವಿರಾರು ಸಸಿ.
ಹ್ಮ್
ಆ, ಅದಕ್ಕೆ ಒಂದಷ್ಟು ತೊಂದರೆಗಳು ಇರ್ತವೆ. ಈಗ ನೀವು ಮಣ್ಣು ಹಾಕಿ ನೆಟ್ಟಿಟ್ಬಿಟ್ರೆ ಅದು ಆಗೋದಿಲ್ಲ. ಯಾವುದೇ ಕೃಷಿ ಇರಲಿ ಅದರಲ್ಲೂ ಒಂದಷ್ಟು ಸಮಸ್ಯೆಗಳಿರ್ತವೆ. ಇವಕ್ಕೆ ಕೀಟಗಳು, ರೋಗಗಳು ಅಥವಾ ಆ ಥರ ಯಾವ್ದಾದ್ರು ಸಮಸ್ಯೆಗಳು ಬಂದ್ ಬ- ಬರ್ತವೆ ಅಥವಾ ಬಂದ್ರೆ ಅದನ್ನ ಹೆಂಗೆ ಆ ಸಮಸ್ಯೆಯನ್ನ ಇದು ಮಾಡ್ತೀರಾ ನೀವು?
ಹ್ಮ್ ಸು ಸಮಸ್ಯೆ ಬರ್ತದೆ. ಒಂದು ಸುಂಗನ ಹುಳ ಅಥವಾ ಬಸವನ ಹುಳ, ಅವು ಮಳೆ ಜಾಸ್ತಿ ಆದರೆ ಹೂವು ಬಂದು ಕೊಳೆ ಬಂದಂಗೆ ಬರ್ತವೆ.
ಹಾ. ಹ್ಮ್.
ಅದಕ್ಕೆ ನಾನು ತುತ್ತ ಸುಣ್ಣ ಹೊಡಿತೇನೆ ಲೈಟಾಗಿ.
ಹ್ಮ್. ಹ್ಮ್.
ಹಾಂ, ಒಂದು ಎರಡು ಮೂರು ಸಲ ಹೊಡಿತೇನೆ.
ಅದಕ್ಕೆ ಪೋಷಕಾಂಶ, ಹ್ಮ್ ಪೋಷಕಾಂಶ ಗೊಬ್ಬರ ಆ ಥರ.
ಪೋಷಕಾಂಶ ಅಂತಲ್ಲ, ನಾನು ಅಡಿಕೆ ಸಿಪ್ಪೆಯನ್ನು ಹಾಕ್ತೇನೆ ಅಥವಾ ದರಕನ್ನು ಹಾಕಬಹುದು, ಒಣಗಿದ ಎಲ್ಲ ಇರ್ತದೆಯಲ್ಲ ಅದನ್ನು ಹಾಕಬಹುದು.
ಹ್ಮ್. ಹ್ಮ್. ಹ್ಮ್.
ನಾನು ಕೊಟ್ಟಿಗೆ ತೊಳೆದ ನೀರು ಅಥವಾ ಸ್ಲರಿ ಉಂಟಲ್ಲ ಅದನ್ನು ಹಾಕ್ತೇನೆ.
ಹ್ಮ್.
ಸಾಮಾನ್ಯ ಹದಿನೈದು ದಿನಕ್ಕೊಂದ್ಸತಿ ಕೊಡಬೇಕು ಅದಕ್ಕೆ.
ಹ್ಮ್.
ಆಗ ಕೊಟ್ಟಾಗ ಮಾತ್ರ ಅದಷ್ಟು ಪೌಷ್ಟಿಕಾಂಶವಾಗಿ ಅಷ್ಟು ಬಂದು ಹೂವಾಗೋದು.
ಹೂವಾಗೋದು.
ಹ್ಮ್.
ಮತ್ತೆ ಮೊದ್ಲೆಲ್ಲ ನಾನು ಆ, ನಮ್ಮ ಚಿಕ್ಕಂದಿನಿಂದೆಲ್ಲ ಮಾಡ್ತಿದ್ರು ಡೇರೆ ಸಸಿ ಅಂತ. ನೆಲಗೆ ನೆಲಕ್ಕೆ ಭೂಮಿಯಲ್ಲೇ ಇಡ್ತಿತ್ತು ಅದು. ಆ ಹೂವಾಗಿ ಹೋಗ್ತಿತ್ತು. ಆ ನಂತರ ಮಳೆಗಾಲದಲ್ಲಿ ತಾನಾಗೆ ಹುಟ್ಟು ಬರ್ತಿತ್ತು. ನೀವು ಆ ತರ ಯಾಕೆ ಮಾಡ್ತಾ ಇಲ್ಲ?
ನಾನಂದ್ರೆ ನಮ್ಮ ಮನೆಯಲ್ಲಿ ಆ ಎಲ್ಲ ಮಣ್ಣಿಗೂ ಅದು ಆಗೋದಿಲ್ಲ. ಕೆಲವು ಮಣ್ಣು ಒರಳೆ ಮಣ್ಣು ಇರ್ತದೆ.
ಹಾ.
ನಾವೀಗ ಮಾಡ್ಬೋದು ಈ ವರ್ಷ, ಮುಂದಿನ ವರ್ಷ ಅಂದ್ಕೊಳ್ಳೆ ಗಡ್ಡೆ ಇರೋದಿಲ್ಲ, ಮಣ್ಣು ಒಳಗೆ ಒರಳೆ ಇರ್ತದೆ.
ಹಾ ಹಾ. ಹಾ.
ಹಾಗಾಗಿ ನಾನು ಚೀಲದಲ್ಲಿ ಮಾಡಿದರೆ ಕೆಲವೊಂದು ಜಾಗಗಳು ಒಂದೊಂದು ಟೈಮ್ನಲ್ಲಿ ಬೇಕಾಗ್ತದೆ.
ಹ್ಮ್.
ಹಾಗಾಗಿ ನಾನು ಇದು ಚೀಲದಲ್ಲಿ ಮಾಡಿಬಿಟ್ರೆ ನಾವು ಎಲ್ಲಿ ಬೇಕು ಅಲ್ಲಿ ಯೋಗ್ಯ ರೀತಿಯಲ್ಲಿ ಇಟ್ಕೊಳ್ಬಹುದಲ್ಲ.
ಇಟ್ಕೋಬಹುದು. ಹಾ, ಹೌದು.
ಹಾಗಾಗಿ ನಾನು ಚೀಲದಲ್ಲೇ ಮಾಡಿದ್ದು. ಹ್ಮ್.
ಈಗ ಇಷ್ಟೊಂದು ಡೇರೆ ಗಿಡಗಳನ್ನ ಮಾಡಿದೀರಾ, ಸಾಮಾನ್ಯ ಎಷ್ಟು ಜಾತಿ ಡೇರೆಗಳನ್ನು ಬೆಳೆದಿದ್ದೀರಾ ನೀವು?
ಒಂದು ನೂರು ಜೊತೆಯನ್ನು ನಾನು ಬೆಳೆದಿದ್ದೇನೆ.
ಹ್ಮ್.
ಅದರೊಳಗೆ ಲಿಲ್ಲಿ ಪುಟ್ಟು, ಗೆಂಟಿಗೆ ಕಡ್ಡಿ, ಸಂಡಿಗೆ ಕಡ್ಡಿ, ಕಿರಣ ಕಡ್ಡಿ, ಸಂಜೆ ಕಡ್ಡಿ, ಸಂಡಿಗೆ ಕಡ್ಡಿ, ಯಜ್ಞಕುಂಡ, ಆ ಬೆಳೆ ದುಗ್ಗು ಮನೆ, ಅದರೊಳಗೆ ನೀ ಶಾಯಿ ಕಲರ್ ದುಗ್ಗು ಮನೆ, ಶಾಯಿ ಕೊಳವೆ, ಚಕ್ರ ಡೇರೆ, ಚಕ್ರ ಡೇರೆಲ್ಲ ಮೂರು ಕಲರ್ ಉಂಟು.
ಹ್ಮ್. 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 ಹ್ಮ್.
ಆಮೇಲೆ ಸಂಪಿಗೆ ಬಣ್ಣ, ಪಪ್ಪಾಯಿ ಬಣ್ಣ, ಅಂದರೆ ಪಪ್ಪಾಯಿ ಹಣ್ಣು ಒಳಗೆ ತಿರುಳಿರ್ತದಲ್ಲ ಆ ಕಲರು, ಆಮೇಲೆ ಕೆಂಪಿ ಕೊಟ್ಟೆ, ಗಣಪತಿ ಬಣ್ಣದ ಕೊಟ್ಟೆ, ಹೀಗೆ ಹೇಳ್ತಾ ಹೋದ್ರು ಭಾಳ ಉಂಟು.
ಹ್ಮ್. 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 ಮತ್ತೆ ಹೆಸರುಗಳು ಆಯಾ ಪ್ರದೇಶಕ್ಕೆ ಬದಲಾವಣೆ ಆಗ್ತಾ ಇರ್ತದೆ,
ಬದಲಾವಣೆ ತಕ್ಕಾಗ ಒಬ್ಬೊಬ್ರಿಗೆ ಬೇಕಾದಾಗೆ ಇಟ್ಕೊಳ್ತಾರೆ.
ಹೆಸರಿಟ್ಟು.
ಹ್ಮ್.
ಈಗ ಆ ಒಂದಷ್ಟು ಜನ ಹೇಳ್ತಾರೆ, ಸಾಮಾನ್ಯ ನಮಗ್ ಗೊತ್ತುಂಟು, ಈಗ ಸಾಮಾನ್ಯ ಮನೆಗಳಲ್ಲೂ ಹೂವಿನ ಗಿಡ ತಗೊಂಡ್ ಹೋಗ್ತಾರೆ. ನಮ್ಮನೇಲೇನೋ ದೊಡ್ಡದಾಗಿ ಬೆಳೆದಿರ್ತದೆ, ಅವ್ರ ಮನೆಗೆ ಹೋದ ತಕ್ಷಣ ಹೂ ಸಣ್ಣ ಆಗ್ತದೆ ಅಥವಾ ಎರಡೇ ಹೂ ಬಿಡ್ತದೆ, ಏನೋ ಒಂಥರ. ಅದು ಸಮಸ್ಯೆನ, ಅದು ಯಾವ ತರ ಸಮಸ್ಯೆ ನಮಗ್ ಗೊತ್ತಿರೋದಿಲ್ಲ. ನೀವೇನ್ ಹೇಳ್ತೀರಾ ಅದಕ್ಕೆ?
ಅದು ಅವ್ರವ್ರು ಮಾಡುವಂಥ ಕೆಲಸದ ಮೇಲೆ. ಕೆಲವು ನಾವು ಪ್ರೀತಿ ಶ್ರದ್ಧೆ ಬಹುದಕ್ಕೆ ಆಮೇಲೆ ಪೌಷ್ಟಿಕಾಂಶ ಎಲ್ಲವನ್ನೂ ಕೊಟ್ಟು ಅದರನ್ನು ನೋಡಿ ಮಾತಾಡಿಸಿ ಅಷ್ಟು ಪ್ರೀತಿಯಿಂದ ನಾವು ಮಾಡಿದಾಗ ಮಾತ್ರ ಅಷ್ಟಾಗ್ತದೆ.
ಅಂಶ
ಕೆಲವು ಮನೇಲಿ ನಾವು ನೆಟ್ಟಿಟ್ಟು ನಾವು ಮಾಡ್ತೇವೆ ಮಾಡ್ತೇವೆ ತಗೊಂಡೋಗಿ ನೆಟ್ಟಿಟ್ರೆ ಆಗುದಿಲ್ಲ.
ನೆಟ್ಟಿಟ್ಬಿಟ್ರೆ ಆಗುದೆ,
ಇಲ್ಲಿ ಬಂದು ಹೂವು ನನ್ನ ಹತ್ರ ಸಣ್ಣ ಕೊಟ್ಟೆ ಡೇರೆ ಆದ್ರೂ ಹದ ದೊಡ್ಡ ಸೈಜೇ ಬರ್ತದೆ.
ಹ್ಮ್
ಕೆಲವ್ರು ತಗೊಂಡೋಗಿ ಒಂದೇ ಹೂ ದೊಡ್ಡಾಯ್ತು, ಇಲ್ಲಿ ತಗೊಂಡು ಹೋಗುವಾಗ ಅಷ್ಟೇ ಅದು ಪೌಷ್ಟಿಕಾಂಶದ ಮೇಲೆ ಆಗ್ತದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಹೂ ಸಣ್ಣಾಗೋಯ್ತು ಅಂದ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಮಾಡ್ಲಿಕ್ಕಾಗುದಿಲ್ಲ. ಕೆಲವೊಂದು ವಾತಾವರಣ, ಮಣ್ಣು,
ಹಾ, ವಾತಾವರಣ, ಮಣ್ಣು ಮತ್ತು ನಾವು ಕೊಡುವಂತ ಪ್ರೀತಿ, ಯಾವ್ದಕ್ಕಾದ್ರು ಒಂದು ಪ್ರೀತಿ ಹೇಳೋದೊಂದು ಬೇಕು.
ಪ್ರೀತಿ ನಿಜವಾಗ್ಲೂ ಹೌದು, ಸಸ್ಯಗಳಿಗೂ ಪ್ರೀತಿ ಬೇಕು,
ಯಾವ ನಾವು ಮಾಡುವಂತ ಕೆಲಸದಲ್ಲೂ ಅಷ್ಟು ಶ್ರದ್ಧೆ ಬೇಕು, ಅವ್ರ ಮೇಲೆ ಇಡುವಂತ ಪ್ರೀತಿನೂ ಅಷ್ಟೇ ಇರಬೇಕು.
ಅಷ್ಟೇ ಇರ್ಬೇಕು, ವರ್ಕೌಟ್ ಆಗ್ತದೆ.
ಹಾಗಿದ್ರು ಮಾತ್ರ ಎಲ್ಲದೂ ವರ್ಕೌಟ್ ಆಗ್ತದೆ. ಹಾ,
ಹವ್ಯಾಸಕ್ಕಾಗಿ ಬೆಳೆದ ಬೆಳೆ ಉದ್ಯಮವಾಗಿ ಮಾರ್ಪಟ್ಟು ಅದರ ಜೊತೆಗೆ ಅಡಿಗೆ ಕೆಲಸವನ್ನು ಮಾಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಡೇರೆ ಕೃಷಿಯಲ್ಲಿ ಒಂದು ಹೆಸರನ್ನು ಮಾಡಿದ್ದೀರಾ. ಯಾಕೆಂದ್ರೆ ಹೊರಗಡೆ ನೀವು ಡೇರೆ ಮೇಳಕ್ಕೆ ಹೋದಾಗ ವನಿತಾ ಬಂದ್ರೆ ಮುಗೀತು, ಯಾವ ನಂಬರು ನಮಗ್ ಸಿಗೋದಿಲ್ಲ, ಅವಳದೆಲ್ಲ ಸಸಿ ವ್ಯಾಪಾರ ಆಗ್ತವೆ ಅನ್ನೋ ಮಟ್ಟಿಗೆ ನೀವು ಬೆಳೆದಿದ್ದೀರಾ. ಒಂದು ಒಟ್ಟ ಕುಟುಂಬದಲ್ಲಿ ಸಂಸಾರವನ್ನು ಸಾಗಿಸಿಕೊಂಡು, ನಿಮ್ಮ ಹವ್ಯಾಸವನ್ನು ಬೆಳೆಸ್ಕೊಂಡು, ಉದ್ಯಮವನ್ನು ಮಾಡಿಕೊಂಡು, ಉದ್ಯೋಗವನ್ನು ಮಾಡಿಕೊಂಡು ಹಲವಾರು ಮಹಿಳೆಯರಿಗೆ ನೀವು ಮಾದರಿಯಾಗಿದ್ದೀರಿ. ಒಂದಷ್ಟು ಹೊತ್ತು ನಮ್ಮೊಡನೆ ನಿಮ್ಮ ಅಭಿಪ್ರಾಯಗಳನ್ನ, ನಿಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದೀರಿ. ನಿಮ್ಮ ಕೃಷಿ ಇನ್ನೂ ದೊಡ್ಡದಾಗಿ ಬೆಳೀಲಿ, ಎಲ್ಲ ಕಡೆ ನಿಮ್ಮ ಹೂವಿನ ಗಿಡ ಹೂವು ಬಿಡಲಿ ಅಂತ ಹೇಳ್ತಾ ನಮ್ಮ ಚಾನೆಲ್ನಿಂದ ಹಾಗೂ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಧನ್ಯವಾದಗಳು. ನನ್ನನ್ನು ಗುರುತಿಸಿ ಇಷ್ಟೊತ್ತು ತನಕ ಮಾತಾಡಿಸಿ ನನ್ನ ಅನುಭವವನ್ನು ಕೇಳಿ ತಿಳಿಸಿಕೊಟ್ಟು ನಿಮಗೆ ಧನ್ಯವಾದಗಳು.
JAGATI JAGATI.